ಹನುಮಂತನಿಗೆ ಕಳಪೆ ಸಿಕ್ಕಿದೆ. ಕಳಪೆ ಸಿಕ್ಕಿದ್ದು ಬಹಳಷ್ಟು ಜನರಿಗೂ ಕೂಡ ಆಶ್ಚರ್ಯ. ಹನುಮಂತನಿಗೆ ಯಾಕೆ ಕಳಪೆ ಸಿಕ್ತು, ಹನುಮಂತನಿಗೆ ಯಾಕೆ ಎಲ್ರು ಕೂಡ ಒಮ್ಮತದಿಂದ ಟಾರ್ಗೆಟ್ ಏನಾದ್ರು ಮಾಡಿದ್ರ ಕಳಪೆನ ಕೊಟ್ರಲ್ಲ ಅಂತ ಎಲ್ರಿಗೂ ಕೂಡ ಆಶ್ಚರ್ಯ ಆಗ್ಬೋದು, ಡೌಟ್ ಕೂಡ ಬರ್ಬೋದು. ಬಟ್ ಆಟ ಚೆನ್ನಾಗಿ ಆಡಿಲ್ಲ ಎಂಬುದು ಪ್ರತಿಯೊಬ್ಬರ ಅಭಿಪ್ರಾಯ. ಆದ್ರೆ ಹನುಮಂತನ ಈ ರೀತಿ ಟಾರ್ಗೆಟ್ ಮಾಡಬಾರ್ದಾಗಿತ್ತು. ಹನುಮಂತನಿಗೆ ಆ ಒಂದು ಟಾಸ್ಕ್ ಬಿಟ್ರೆ ಬೇರೆ ಎಲ್ಲದರಲ್ಲೂ ಕೂಡ ಚೆನ್ನಾಗಿ ಆಟ ಆಡಿದ್ದಾನಲ್ಲ, ಆತನಿಗೆ ಯಾಕೆ ಕಳಪೆ ಕೊಟ್ರಿ ಅಂತ ಕೂಡ ಜನರು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. Sudeep ಸರ್ ಕೂಡ ಆಶ್ಚರ್ಯ ಪಡ್ತಾರೆ. ಯಾಕೆಂದ್ರೆ ಹನುಮಂತ ಅದ್ಭುತವಾದಂತಹ ಸ್ಪರ್ಧೆ, ಚೆನ್ನಾಗಿ ಆಟ ಆಡ್ತಾ ಇದ್ದ, ಬಟ್ ಟಾಸ್ಕ್ ವಿಚಾರ ಅಂತ ಬಂದಾಗ ಈ ರೀತಿ ಕಳಪೆನ ತೆಗೆದುಕೊಂಡ್ಬಿಟ್ಟಿದ್ದಲ್ಲ ಹನುಮಂತ ಅಂತ Sudeep ಸರ್ಗೂ ಕೂಡ ಆಶ್ಚರ್ಯ ಖಂಡಿತವಾಗಿಯೂ ಕೂಡ ಆಗಿರುತ್ತೆ. ಬಟ್ ಏನು ಮಾಡಕ್ಕಾಗಲ್ಲ, ಕಳಪೆ ಎಲ್ರು ಯಾರಾದ್ರೂ ಒಬ್ರು ತಗೊಳ್ಳೇಬೇಕು. ಸೊ ನೋಡ್ಬೇಕು ಏನಾಗುತ್ತೆ. ಜೊತೆಗೆ ನಾಮಿನೇಟ್ ಸಹ ಆಗಿದ್ದಾನೆ ಹನುಮಂತ. ಎಲಿಮಿನೇಷನ್ ಏನಾದ್ರು ಆಗ್ಬಿಡ್ತಾನ, ಔಟ್ ಆಗ್ಬಿಡ್ತಾನ. ವೋಟ್ಸ್ ಗಳಂತೂ ಖಂಡಿತವಾಗಿಯೂ ಕೂಡ ಬಂದಿರುತ್ತೆ. ಅಷ್ಟು ಸುಲಭವಾಗಿ ಔಟ್ ಆಗೋಕ್ಕಂತೂ ಬಿಡೋದಿಲ್ಲ ವೀಕ್ಷಕರು. ಲಕ್ಷಾಂತರ ಅಭಿಮಾನಿಗಳಿದ್ದಾರೆ ಹನುಮಂತನಿಗೆ. ಎಲ್ರು ಕೂಡ ವೋಟ್ ಮಾಡಿ ಬಚಾವ್ ಮಾಡೇ ಮಾಡ್ತಾರೆ. ನಿಮ್ಗೆ ಅನ್ಸುತ್ತೆ, ಹನುಮಂತ ಬಚಾವ್ ಆಗ್ಬೇಕಾ? ಹನುಮಂತನಿಗೆ ವೋಟ್ಸ್ ಗಳು ಬಂದಿರುತ್ತೆ? ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. Sudeep ಸರ್ ಕೂಡ ಆಶ್ಚರ್ಯ ಪಡ್ಕೋತಾರೆ. ಹನುಮಂತನಿಗೆ ಕಳಪೆ ಬಗ್ಗೆ ಏನಾದ್ರು ಮಾತಾಡ್ತಾರ ಕಿಚ್ಚನ ಪಂಚಾಯಿತಿಯಲ್ಲಿ? ಹನುಮಂತನ ಬಗ್ಗೆ ಪ್ರತಿ ವಾರವೂ ಕೂಡ ಮಾತನಾಡ್ತಿರ್ತಾರೆ. ಏನಾದ್ರು ಚೇಂಜಸ್ ಇದ್ರೆ, ಏನಾದ್ರು ಮಿಸ್ಟೇಕ್ಸ್ ಗಳಿದ್ರೆ ಹನುಮಂತನಿಗೆ ಹೇಳಿ ತಿದ್ದುಪಡಿಸುವಂತ ಒಂದು ಕೆಲಸಗಳನ್ನ ಕೂಡ ಮಾಡ್ತಾ ಇರ್ತಾರೆ. ಆ ಚೆನ್ನಾಗಿ ಆಟ ಆಡಿದಂತ ಟೈಮ್ ನಲ್ಲಿ ಬುದ್ಧಿವಂತ ಅಂತ ಕೂಡ ಮೆಚ್ಚುಗೆ ಮಾತನ್ನು ಕೂಡ ತಿಳಿಸ್ತಾರೆ, ಚಪ್ಪಾಳೆ ತಡ್ತಾರೆ. ಸೊ ಈ ರೀತಿ ಕಂಪ್ಲೀಟ್ ಒಂದು ಸಪೋರ್ಟ್ ಆಗಿ ನಿಂತಿರುವುದೇ Sudeep ಸರ್. ಆದ್ರೆ ಇವರ ಅವ್ರಿಗೂ ಕೂಡ ಆಶ್ಚರ್ಯ ಆಗಿದೆ ಹನುಮಂತನಿಗೆ ಕಳಪೆ ಸಿಕ್ಕಿರುವಂತದ್ದು.